ಡೆಲ್ಲಿಗೆ ಸಹ ನಾವು ಹೋಗುವಾಗ ಡೆಲ್ಲಿಯ ಮಾಧ್ಯಮಗಳು ಬಂದು ಎಲ್ಲ ಸೌಜನ್ಯನ ವಿಷಯವನ್ನು ಬಿತ್ತರಿಸಿದೆ. ಆದರೆ ನಮ್ಮ ಇಲ್ಲಿನ ಕರ್ನಾಟಕ ರಾಜ್ಯದ ಯಾವ ಮಾಧ್ಯಮಗಳು ಸೌಜನ್ಯನ ವಿಷಯವಾಗಿ ಮಾತಾಡ್ತಿಲ್ಲ. ಯಾಕೆಂದ್ರೆ ಮೊದಲೇ ಇವರಿಗೆ ಹಣ ಬಂದಾಗಿದೆ. ನಮ್ಮ ಮಂಗಳೂರಿನ ಲೋಕಲ್ ಚಾನೆಲ್ಗಳು ಸೌಜನ್ಯನ ಬಗ್ಗೆ ನಾವು ಹೋರಾಟ ಮಾಡಲಿಕ್ಕೆ ಇಲ್ಲಿಂದ ಡೆಲ್ಲಿಗೆ ಹೋದ್ರೂ ಒಂದು ತುಣುಕು ಅವರು ಹಾಕುವುದಿಲ್ಲ. ಯಾಕೆಂದ್ರೆ ಇವರಿಗೆಲ್ಲ ಭಾರಿ ತೊಂದರೆ ಆಗ್ತಾ ಉಂಟು, ಹಣದ ಹಿಂದೆ ಬಿದ್ದಿದ್ದಾರೆ. ನಾನು ಯಾಕೆ ಹೇಳ್ತೇನೆ ಅಂದ್ರೆ ಮಾಧ್ಯಮದವರಿಗೆ, ಮೊನ್ನೆ ತಾವೆಲ್ಲರೂ ನೋಡ್ಬೋದು, ಮಂಗಳೂರಿನ ಕುತ್ತಾರಲ್ಲಿ ಕೊರಗಜ್ಜನ ಕ್ಷೇತ್ರಕ್ಕೆ ಒಬ್ಬ ದರ್ಶನ್ ಅಂತ ಬರ್ತಾನೆ, ಸೆಲೆಬ್ರಿಟಿ ಫಿಲ್ಮ್ ಆಕ್ಟರ್. ಅವನು ಇವರನ್ನೇನು ಕರೀಲಿಲ್ಲ, ಅವನೇನ ಸ್ವಂತಕ್ಕೋಸ್ಕರ ಪ್ರಾರ್ಥನೆ ಮಾಡಲಿಕ್ಕೆ ಕೊರಗಜ್ಜನ ಕ್ಷೇತ್ರಕ್ಕೆ ಬರುವಾಗ ಈ ಮಾಧ್ಯಮಗಳೆಲ್ಲ ದಂಡು ಬಂದು ಅವನನ್ನು ಪ್ರಶ್ನೆ ಕೇಳ್ತದೆ. ಅವನಿವರನ್ನು ಕೇರೆ ಮಾಡದಿದ್ರು ಮುಗಿ ಬಿದ್ದು ಪ್ರಶ್ನೆ ಕೇಳ್ತಾರೆ. ಹಾಗಾಗಿ ಈ ನಾಲಾಯಕ ಮಾಧ್ಯಮಗಳಿಗೂ ನಾನು ಧಿಕ್ಕಾರ ಹೇಳಬೇಕಾಗ್ತದೆ. ನಮ್ಮ ಕೆಲವು ಯೂಟ್ಯೂಬರ್ಸ್ಗಳು ಮಾಡುವ ಕೆಲಸದ ಮುಂದೆ, ಯೂಟ್ಯೂಬರ್ಸ್ಗಳು ಮಾಡುವ ಕೆಲಸದ ಮುಂದೆ ಈ ಮಾಧ್ಯಮಗಳು ಯಾವುದೇ ಲೆಕ್ಕಕ್ಕಿಲ್ಲ. ಹಾಗಾಗಿ ಮಾಧ್ಯಮದವರ ಹತ್ರ ಇನ್ನೂ ನಾನು ಹೇಳ್ತೇನೆ, ಚುನಾವಣೆ ಸಂದರ್ಭದಲ್ಲಿ ನಿಮ್ಗೆ ಎರಡು ಪಕ್ಷದವರಿಂದ ಹಣ ಬರ್ಬೋದು, ಕಚ್ಚೆಯವನಿಂದ ಹಣ ಬರ್ಬೋದು, ಆದ್ರೆ ನಮ್ಗೆ ನಿಮ್ಗೆ ಕೊಡುವಂತ ಹಣದ ಅವಶ್ಯಕತೆ ಇಲ್ಲ. ನಮಗೆ ಸೇರಿದಂತಹ ಸೌಜನ್ಯ ಹೋರಾಟಗಾರರಂತ ದೇವರಂತ ಮನುಷ್ಯರು ಸಾಕು, ಚಿಕ್ಕ ಪುಟ್ಟ ಯೂಟ್ಯೂಬರ್ಸ್ ಸಾಕು ಅಂತ ಈ ವೇದಿಕೆಯಲ್ಲಿ ನಿಮ್ಗೆ ನಾನು ಇನ್ನೊಮ್ಮೆ ಧಿಕ್ಕಾರ ಹಾಕ್ತಾ ಇದ್ದೇನೆ, ಧಿಕ್ಕಾರ ಹಾಕ್ತಾ ಇದ್ದೇನೆ. ನಿನ್ನೆ ಒಂದು ಪ್ರೆಸ್ ಮೀಟ್ ಆಯ್ತು, ತಮ್ಗೆಲ್ಲರಿಗೂ ಗೊತ್ತಿರಬೇಕು. 2-3 ಕಡೆ ಪ್ರೆಸ್ ಮೀಟ್ ಮಾಡಿದ ಒಬ್ಬ, ಮಂಗಳೂರಲ್ಲಿ ಪ್ರೆಸ್ ಮೀಟ್ ಮಾಡಿದ ದಿನೇಶ್ ನಾಯಕ್ ಒಬ್ಬ IT ಕಂಪನಿಯಲ್ಲಿರೋ ವ್ಯಕ್ತಿ. ಈತನ ಬಗ್ಗೆ ನಾನು ಹೇಳಲೇಬೇಕು, ಯಾಕೆ ಈತ ಪ್ರೆಸ್ ಮೀಟ್ ಮಾಡಿದ ಅಂತ. ದಿನೇಶ್ ನಾಯಕ್ ಅಂದ್ರೆ ಬೇರೆ ಯಾರು ಅಲ್ಲ, ಮಹೇಶ್ ಅಣ್ಣ ಯಾವತ್ತೂ ವೇದಿಕೆಯಲ್ಲಿ ಹೇಳ್ತಾ ಇದ್ದಾರೆ, ಸೌಜನ್ಯನ ಪೋಸ್ಟ್ ಮಾರ್ಟಮ್ ಮಾಡಿದ ಡಾಕ್ಟರ್ನ ಈ ಒಂದು ಮಾಡಿದ ತಪ್ಪಿನಿಂದಾಗಿ ಸೌಜನ್ಯನಿಗೆ ನ್ಯಾಯ ಸಿಗ್ಲಿಲ್ಲ ಅಂತ ಹೇಳೋದ್ರಲ್ಲಿ ಒಬ್ಬ ಡಾಕ್ಟರ್ ಆದಮ್ ಮತ್ತು ಡಾಕ್ಟರ್ ರಶ್ಮಿ ಅಂತ ಇದ್ರು. ರಶ್ಮಿ ಗೈನಕಾಲಜಿಸ್ಟ್, ಯಾಕೆಂದ್ರೆ ಮಹಿಳೆಯರ ಡಾಕ್ಟರ್, ಅವಳು ಹೆರಿಗೆ ಡಾಕ್ಟರ್. ಹಾಗಾಗಿ ಅವಳು ಅಲ್ಲಿ ಪೋಸ್ಟ್ ಮಾರ್ಟಮ್ ಮಾಡೋದ್ರಲ್ಲಿ ಇದ್ಲು. ಅವರು ಕೊಟ್ಟ ಸ್ಟೇಟ್ಮೆಂಟಿನಿಂದ, ಅವರು ಮಾಡಿದ ತಪ್ಪಿನಿಂದ ಸೌಜನ್ಯನಿಗೆ ನ್ಯಾಯ ಸಿಗ್ಲಿಲ್ಲ. ಅದನ್ನು ಪದೇ ಪದೇ ವೇದಿಕೆಯಲ್ಲಿ ಹೇಳಿದ್ರು. ಒಂದು ದಿವಸ ಮೊನ್ನೆ ನಮ್ಮ ಊರೇ ಪಡೀಲ್ ಮಂಗಳೂರು ಅಳಪೆಯಲ್ಲಿ ಮಟ್ಟಣ್ಣನವರು ಮೊನ್ನೆ ಒಂದು ಕಾರ್ಯಕ್ರಮದಲ್ಲಿ ಒಂದು ಮನೆಯನ್ನು ತೋರಿಸಿದ್ರು, 2 ಬಂಗ್ಲೆ, ಒಂದು PS Yogesh ಅಂತ. ಯೋಗೇಶನಿಗೆ ಯಾವತ್ತೂ ಬೈತಾ ಇದ್ದಾರೆ, ಅವನೇ ಅಲ್ಲಿ SI ಆಗಿದ್ದವ, ಈಗ CID ಅಲ್ಲಿದ್ದಾನೆ. ಇನ್ನೊಬ್ಳು ರಶ್ಮಿದು ಮನೆ ಅಂತ ಅಳಪೆಯಲ್ಲಿ ತೋರಿಸಿದ್ರು.
ಸಪೂರ ಮಾರ್ಗ, ಒಂದು ಕಾರು ಬರುವಂತಹ ಮಾರ್ಗದಲ್ಲಿ ಮನೆ ಒಕ್ಕಲ್ ಮಾಡಿ ದೊಡ್ಡ ಬಂಗ್ಲೆ ಕಟ್ಟಿದ್ರು. ಅದನ್ನು ಪ್ರಶ್ನೆ ಮಾಡಿದ್ರು, ಇದು ಯಾರ್ದು ಅಂತ. ಪ್ರಶ್ನೆ ಮಾಡಿದಾಗ ಅವಳ ಗಂಡ ಮೊನ್ನೆ ಹೋಗಿ ಪ್ರೆಸ್ ಮೀಟ್ ಮಾಡಿದ. ದಾಖಲೆ ತೆಗೆದು ನೋಡುವಾಗ, ಕಾರ್ಪೊರೇಷನ್ ಅಲ್ಲಿ ನೋಡುವಾಗ ಗಂಡನ ಹೆಸರಲ್ಲಿ ಉಂಟು ಮನೆ. ನಾವು ಕೇವಲ ಪ್ರಶ್ನೆ ಮಾಡಿದ್ದು 11 ವರ್ಷದಿಂದ ವೇದಿಕೆಯಲ್ಲಿ ನಾವು ಡಾಕ್ಟರ್ ಆದಮ್, ಡಾಕ್ಟರ್ ರಶ್ಮಿ ಅಂತ ಹೇಳ್ತಾನೆ ಇದ್ದೇವೆ. ಇವನು ಹೇಳ್ತಾನೆ, ನನ್ನ ಹೆಂಡತಿಯ ರಕ್ಷಣೆ ನಾನು ಮಾಡಬೇಕು. ಕೇವಲ ಹೆಂಡತಿಯ ರಕ್ಷಣೆ ಪ್ರೀತಿ ಮಾತ್ರ ಅಲ್ಲ, ನಿನ್ನ ಪ್ರಾಪರ್ಟಿ, ನಿನ್ನ ಮನೆ ತೆಗೆಯುವಾಗ ಮಾತ್ರ ನೀನು ಬಂದು ಪ್ರೆಸ್ ಮೀಟ್ ಮಾಡ್ತಿದ್ಯಲ್ಲ, ಕೇವಲ ಪ್ರೆಸ್ ಮೀಟ್ ಮಾಡ್ತಿದ್ಯಲ್ಲ, ಆಗ ನಿನಗೆ ಹೆಂಡತಿಯ ಮೇಲೆ ಪ್ರೀತಿ ಉಕ್ಲಿಲ್ವಾ? ಇವನು ಲೆಕ್ಕ ಕೊಡ್ತಾ ಇದ್ದ. ನನಗೂ ಬ್ಯಾಂಗ್ಳೂರಲ್ಲಿ ಮನೆ ಇತ್ತು. 2009ರಲ್ಲಿ ನಾನು ಅವಳ ಅಪ್ಪನ ಜಾಗದಲ್ಲಿ ಮನೆ ಕಟ್ಟಿದ್ದೆ. ಈಗ ನಾನು 2023ರಲ್ಲಿ ಮನೆ ಕಟ್ಟಿದ ಹೌದು. ನಾನು 1.5 ಲಕ್ಷ ತಿಂಗಳಿಗೆ ಟ್ಯಾಕ್ಸ್ ಕಟ್ತಾ ಇದ್ದೇನೆ. 50,000 ತಿಂಗಳಿಗೆ EMI, loan EMI ಕಟ್ತಾ ಇದ್ದೇನೆ ಅಂತ ಲೆಕ್ಕ ಕೊಡ್ತಾ ಇದ್ದಾನೆ. ಸತ್ಯ ಒಪ್ತೇನೆ ನಾನು. 50,000 ನೀನು ಲೋನ್ ಕಟ್ಟಬಹುದು. ನಾನು ಒಂದು ವೃತ್ತಿಯಲ್ಲಿ ನಾನು ಒಬ್ಳು ಅಕೌಂಟೆಂಟ್. ಒಂದು 50,000 ಲೋನ್ ಕಟ್ಟುದಾದ್ರೆ, EMI ಕಟ್ಟುದಾದ್ರೆ ಅವನಿಗೆ 50 ಲಕ್ಷ ಲೋನ್ ಸಿಗ್ತದೆ. 50 ಲಕ್ಷ ಲೋನ್ ಸಿಗ್ತದೆ. ಆದ್ರೆ ಎಲ್ಲರೂ ಒಮ್ಮೆ ಅವನ ಮನೆಯನ್ನು ಬಂದು ನೋಡಿ, ಅಳಪೆಯಲ್ಲಿ 50 ಲಕ್ಷದ ಮನೆಯಲ್ಲ, ಅಲ್ಲಿ ಕೇವಲ ಜಾಗಕ್ಕೆ 50 ಲಕ್ಷ ಬೇಕು. ಇವನ ಮನೆ ಕಟ್ಟಿದ ಬಂಗಲೆ, ಇವನ ಒಳಗಿದ್ದ ಇಂಟೀರಿಯರ್ಸ್, ಇವನ ಒಳಗೆ ಹಾಕಿದ ಎಲ್ಲ ಮರದ ಸಾಮಾನು ನೋಡುವಾಗ ಇದು 50 ಲಕ್ಷ ಲೋನ್ ಮಾಡಿದ ಮನೆಯಲ್ಲ, ಕೋಟಿಗಟ್ಟೆ ಬಂಗ್ಲೆ. ಇದು ನಾನು ನಿನ್ಗೆ ಪ್ರಶ್ನೆ ಕೇಳ್ತಿದ್ದೇನೆ, ಆ ಹಣ ನಿನ್ಗೆ ಎಲ್ಲಿಂದ ಬಂತು ಅಂತ. ನೀನು ಕೇವಲ ಟ್ಯಾಕ್ಸ್ ಲೆಕ್ಕ ಹಾಕುದಲ್ಲ, EMI ಲೆಕ್ಕ ಹಾಕುದಲ್ಲ, ಲೋನ್ ಲೆಕ್ಕ ಹಾಕುದಲ್ಲ, ನೀನು ಹಾಕಿದ ಅದಕ್ಕೆ ಮಾಡಿದ ಖರ್ಚು, ನಿನ್ನ ಕೈಯಲ್ಲಿದ್ದ ಬಂಡವಾಳ ಎಲ್ಲಿ ಅಂತ. ನೀನು ಬ್ಯಾಂಗ್ಳೂರಲ್ಲಿ ಇದ್ದವ, ನಿನ್ನ ಹೆಂಡತಿ ಈಗ ಬೆಳ್ತಂಗಡಿ ಮನೆಯಲ್ಲಿ ಉಂಟು, ಆ ಮನೆದು ದಾಖಲೆಯನ್ನು ತೆಗಿಬೇಕು, ಯಾರ ಹೆಸರಲ್ಲಿ ಉಂಟು ಅಂತ. ಹಾಗಾದ್ರೆ ಎರಡು ಮನೆಯಲ್ಲಿ ನೀವು ಇರುವಾಗ ಕಳ್ಳರಾಗೆ ಬಂದು 2023ರಲ್ಲಿ ಮನೆ ಒಕ್ಕಲು ಮಾಡಿ ಮಂಗಳೂರಲ್ಲಿ ಯಾವುದಾ ಒಂದು ಒಳ ರಸ್ತೆಯಲ್ಲಿ ಇಷ್ಟು ದೊಡ್ಡ ಬಂಗಲೆ ಮಾಡುವಾಗ ಆ ಪ್ರಶ್ನೆಯನ್ನು ನಾವು ಎತ್ತುವುದು ಸಹಜ. ನೀನು ಕೇವಲ ಇದಕ್ಕೆ ಪ್ರೆಸ್ ಮೀಟ್ ಮಾಡಿದ್ರು ನಮ್ದೇನು ಅಭ್ಯಂತರ ಇಲ್ಲ. ಆದ್ರೆ ಈತ ಮೊನ್ನೆ ಹೇಳಿದ, ನನ್ನ ಹೆಂಡತಿ ಡಾಕ್ಟರ್ ರಶ್ಮಿ, ಆದ್ರೆ ಅವಳು ಇಲ್ಲಿ ಬೆಳ್ತಂಗಡಿಯಲ್ಲಿ ವೈದ್ಯಾಧಿಕಾರಿ ಆಗಿರುವಾಗ ಅವಳಿಗೆ ಅಂತ ಎಕ್ಸ್ಪೀರಿಯನ್ಸ್ ಇರಲಿಲ್ಲ. ಪೋಸ್ಟ್ಮಾರ್ಟಮಿಗೆ ತಾಲೂಕು ವೈದ್ಯಾಧಿಕಾರಿ ಇವರನ್ನು ಮೌಖಿಕವಾಗಿ ಕರೆಸಿದ್ರು. ಕರೆಸಿದ್ರಲ್ಲಿ ಕೇವಲ ಇವಳು ನೋಟು ಮಾಡಲಿಕ್ಕೆ ಇದ್ಲು, ಇವಳೇನು ಪೋಸ್ಟ್ ಮಾರ್ಟಮ್ ಅಲ್ಲಿ ಇರಲಿಲ್ಲ. ನನ್ನ ಹೆಂಡತಿ ಡಾಕ್ಟರ್ ರಶ್ಮಿ ದಕ್ಷ ಮತ್ತು ಪ್ರಾಮಾಣಿಕವಾಗಿ ಕೆಲಸ ಮಾಡಿದವಳು ಅಂತ ಹೇಳ್ತಾ ಇದ್ದಾಳಲ್ಲ, ನಾನು ಹೇಳ್ತಾ ಇದ್ದೇನೆ ನಿನಗೆ, ನಿನ್ನ ಹೆಂಡತಿ ದಕ್ಷ ಮತ್ತು ಪ್ರಾಮಾಣಿಕ ಆಗಿದ್ರೆ ನೀನೊಮ್ಮೆ ನೀನು IT ಕಂಪನಿಯಲ್ಲಿ ಕೆಲಸ ಮಾಡುವ ಒಮ್ಮೆ ಕೋರ್ಟಿನ ಆದೇಶ ನೋಡು, ನಿನ್ನ ಹೆಂಡತಿಯಲ್ಲಿ ಯಾವ ರೀತಿ ಕೋರ್ಟಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾಳೆ ನೋಡು. ಅವಳೇ ಸ್ಟೇಟ್ಮೆಂಟ್ ಕೊಟ್ಟಿದ್ದಾಳೆ, ನಾನು ಮತ್ತು ಡಾಕ್ಟರ್ ಆದಮ್ ಪೋಸ್ಟ್ ಮಾರ್ಟಮ್ ಮಾಡಿದ್ದು, ನಾನು ಅವನಿಗೆ ಅಸಿಸ್ಟ್ ಮಾಡಿದ್ದೇನೆ, ಎಲ್ಲ ದಾಖಲೆಗಳಿಗೂ ನಮ್ಮ ಇಬ್ಬರ ಸಿಗ್ನೇಚರ್ ಉಂಟು ಅಂತ ಹೇಳಿದಾಳೆ. ಇದು ಬಾಯಲ್ಲಿ ಹೇಳುವುದಲ್ಲ, ಆ ಆದೇಶದ ಪ್ರತಿ ಉಂಟು, ಎಲ್ಲ ದಾಖಲೆಗಳು ಉಂಟು. ಯಾರದ ಒತ್ತಡದಲ್ಲಿ ನಾವು ಈ ಪೋಸ್ಟ್ ಮಾರ್ಟಮ್ ಅನ್ನು ಕತ್ತಲೆಯಲ್ಲಿ ಅರ್ಜೆಂಟ್ ಮಾಡಿದ್ದೇವೆ ಅಂತ ನಿನ್ನ ಡಾಕ್ಟರ್ ರಶ್ಮಿಯ ನಿನ್ನ ದಕ್ಷ ಹೆಂಡತಿ ಹೇಳಿದಾಳೆ. ತಾಕತ್ತಿದ್ರೆ ಕೇವಲ ಹಣದ್ದು ಮನೆದು ವಿಷಯಕ್ಕೆ, ಪ್ರಾಪರ್ಟಿ ವಿಷಯಕ್ಕೆ ಬರುವುದಲ್ಲ ಪ್ರೆಸ್ ಮೀಟ್ ಮಾಡಿಕೊಂಡು ನಾನು ಬರ್ತೇನೆ ನಿನ್ನ ಮುಂದೆ ಪ್ರೆಸ್ ಮೀಟ್ ಕೂತ್ಕೊಳ್ಳಿಕ್ಕೆ, ನಾನು ಕೋರ್ಟಿದು ದಾಖಲೆ ಇಟ್ಕೊಂಡು ಬರ್ತೇನೆ. ನೀನು ಮಾತ್ರ ಅಲ್ಲ, ನಿನ್ನ ಹೆಂಡತಿ ಮತ್ತು ಆದಮ್ ಡಾಕ್ಟರ್ ಇಬ್ಬರನ್ನು ಅಲ್ಲಿ ಕೂತ್ಕೊಳ್ಳಿಸು, ನಾವು ದಾಖಲೆ ಇಟ್ಕೊಂಡು ಬರ್ತೇವೆ. ಕೇವಲ ಜನರನ್ನು ಮಂಗ ಮಾಡುವುದಲ್ಲ. 11 ವರ್ಷದಿಂದ ರಶ್ಮಿ ಬಗ್ಗೆ ಇಷ್ಟು ಆಪಾದನೆ ಇರುವಾಗ, 8 ತಿಂಗಳಿಂದ ನಾವು ಡಾಕ್ಟರ್ ರಶ್ಮಿ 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 ಅಂತ ಹೇಳ್ತಾ ಇರುವಾಗ ನೀನು ಮುಂದೆ ಬಂದು ಮಾತಾಡಿದವ. ಈಗ ಆ ಸೌಜನ್ಯ ಶಕ್ತಿಯೇ ನಿಮ್ಮೆಲ್ಲರನ್ನು ತಂದು ನಿಲ್ಲಿಸಿದೆ. ಸೌಜನ್ಯ ಶಕ್ತಿಯೇ ನಿನ್ನನ್ನು ತಂದು ನಿಲ್ಲಿಸಿದೆ. ನಮ್ಗೆ ಯಾರಿಗೂ ಸಮಾಜಕ್ಕೆ ಡಾಕ್ಟರ್ ರಶ್ಮಿ ಯಾರಂತ ಗೊತ್ತಿರ್ಲಿಲ್ಲ, ಇವಳ ಗಂಡ ದಿನೇಶ್ ಯಾರಂತ ಗೊತ್ತಿರ್ಲಿಲ್ಲ. ಈಗ ತನ್ನ ಎಲ್ಲ ಪ್ರಾಪರ್ಟಿಯನ್ನು ಬಿಚ್ಚಿ ಇಡ್ತಿದ್ದಾನೆ. ಹೆಂಡತಿಯನ್ನು ಎಲ್ಲರಿಗೂ ಪರಿಚಯ ಮಾಡಿಕೊಡುದಾದ್ರೆ ಎಲ್ಲ ದಾಖಲೆಗಳ ಸಮೇತ ರಶ್ಮಿಯನ್ನು ನೀನು ತಾಕತ್ತಿದ್ರೆ, ನೀನು ಗಂಡನಾದ್ರೆ ತಂದು ನಿಲ್ಲಿಸು, ಅಲ್ಲಿ ನಿನ್ನ ಪುರುಷತ್ವ ತೋರಿಸು. ನಾನೊಂದು ತಾಯಿಯಾಗಿ ನಿನಗೆ ಸವಾಲ್ ಹಾಕ್ತಾ ಇದ್ದೇನೆ. ಇವನು ಹೇಳ್ತಾರಲ್ಲ ದಕ್ಷ ಪ್ರಾಮಾಣಿಕ ಅಂತ, ನಾನು ಇನ್ನೂ ಅವಳಿಗೊಂದು ಪ್ರಶ್ನೆ ಕೇಳ್ತಿದ್ದೇನೆ. ನೀನೊಂದು ದಕ್ಷ ಪ್ರಾಮಾಣಿಕ ಒಂದು ಡಾಕ್ಟರ್ ಆಗ್ತಿದ್ರೆ ನೀನು ಅವತ್ತೇ ಪ್ರಶ್ನೆ ಮಾಡ್ತಿದ್ದಿ, ಹಿಂದೆ ಬರ್ತಿದ್ದಿ. ಒತ್ತಡದಲ್ಲಿ ಯಾಕೆ ನಾವು ಪೋಸ್ಟ್ ಮಾರ್ಟಮ್ ಮಾಡಬೇಕು, ಕತ್ತಲೆಯಲ್ಲಿ ಬೆಳಕಿಲ್ಲದಲ್ಲಿ ನಾವು ಯಾಕೆ ಪೋಸ್ಟ್ ಮಾರ್ಟಮ್ ಮಾಡಬೇಕು ಅಂತ ಒಂದು ವೈದ್ಯಾಧಿಕಾರಿ ಆದವಳು ನೀನು ಹೇಳಬೇಕು. ಇವನು ಹೇಳ್ತಾನೆ, ಭಾರಿ ಒಳ್ಳೆ ಅಧಿಕಾರಿ ಇವಳು, ಎಲ್ರಿಗೂ ಇವಳು ಒಳ್ಳೆ ಕೆಲಸ ಮಾಡ್ತಾಳೆ ಅಂತ ಹೇಳ್ತಾ ಇದ್ದಾಳರ. ಬಡವರ ಬೆಳ್ತಂಗಡಿಯಲ್ಲೇ ಇರ್ಬೋದು, ಬಡವರ ಒಂದು ವೈದ್ಯಾಧಿಕಾರಿ ಇವಳು. ಹೆಂಗಸರು 9 ತಿಂಗಳು ಗರ್ಭವನ್ನು ಹೊತ್ತು ಒಂದು ಮಗುವಿಗೋಸ್ಕರ ಹೋಗುವ ಒಂದು ಆಸ್ಪತ್ರೆಯಲ್ಲಿ ಇಂಥ ಕೀಳು ಮಟ್ಟದ ಒಬ್ಬ ವೈದ್ಯೆ ಈ ರೀತಿ ಮಾಡಿದರೆ ಮುಂದೊಂದು ದಿನ ಇವಳು ಖಾಲಿ ಮೊಬೈಲ್ ಇಟ್ಕೊಂಡು ಅಲ್ಲಿ ಕೂತ್ಕೊಳ್ಳುವುದೇ ವಿನಃ ಯಾರಿಗೂ ಸೂಕ್ತ ಡಾಕ್ಟರ್ ಅಲ್ಲ. ನಾವು ನಿನ್ನೇನೊಂದು ಕಂಪ್ಲೇಂಟ್ ಕೊಟ್ಟು ಬಂದಿದೆ, ಇವಳನ್ನು ತೆರವು ಮಾಡಬೇಕು ಅಲ್ಲಿಂದ ಅಂತ. ಯಾಕೆಂದ್ರೆ ಒಂದು ಗಂಡ ಸ್ಟೇಟ್ಮೆಂಟ್ ಹೇಳಿದ, ಅವಳಿಗೊಂದು ಕರೆ ಬಂದಿತ್ತು. ಅಲ್ಲಿ ಕರೆ ಬರುವಾಗ ಅವಳು ಫೋನ್ ಅಟೆಂಡ್ ಮಾಡಲಿಲ್ಲ. ನನಗೂ ಒಂದು ಕರೆ ಬಂತು, ನಾನು ಫೋನ್ ಅಟೆಂಡ್ ಮಾಡಿದೆ. ಅವಳು ಒಂದು ವೇಳೆ ಆ ಬೆದರಿಕೆ ಕರೆಯನ್ನು ಸ್ವೀಕರಿಸ್ತಿದ್ರೆ ಆ ಮಗು ಉಸಿರಾಟದಲ್ಲಿ ಕಷ್ಟಪಡ್ತಿತ್ತು, ಏನಾಗ್ತಿತ್ತು ಮಗುವಿದ್ದು, ಏನಾದರೂ ಹೆಚ್ಚು ಕಡಿಮೆ ಆಗ್ತಿದ್ರೆ ಅಲ್ಲಿ ಹೇಳಿದ ಮಟ್ಟಣ್ಣನವರು ಮತ್ತು ಯೂಟ್ಯೂಬರ್ ಅಜಯ್ ಕಾರಣ ಅಂತ ಒಂದು ಸವಾಲೆತ್ತಿದ. ನಾನು ಅವನಿಗೆ ಹೇಳ್ತಾ ಇದ್ದೇನೆ, ನಿನ್ನ ಹೆಂಡತಿ ನಿನ್ನೆ ಕಾಲ್ ಎತ್ತಿದಿರ್ಬೋದು, ನೀನು ಹೇಳ್ತಾ ಇದ್ದೀಯಲ್ಲ ಆಪರೇಷನ್ ಥಿಯೇಟರ್ ಒಳಗೆ ಅವಳು ಕರೆ ಎತ್ತದ ಕಾರಣ, ಹಾಗಾದ್ರೆ ಆಪರೇಷನ್ ಥಿಯೇಟರ್ ಒಳಗೆ ಇವಳು ಎಲ್ಲರದು ಕರೆ ಎತ್ತಿ ಮಾತಾಡೋದಾದ್ರೆ ಇವಳಂತೂ ಕೆಲಸ ಮಾಡೋದಲ್ಲ, ಕೆಲವು ದಾಯಾದಿಗಳನ್ನು ಹಿಡ್ಕೊಂಡು ಅಲ್ಲಿ ಕೆಲಸ ಮಾಡಿಸ್ತಿದ್ದಾಳೆ. ಹಾಗಾಗಿ ಬೆಳ್ತಂಗಡಿ ಆ ಒಂದು ಆಸ್ಪತ್ರೆಗೆ ಹೋಗುವಾಗ, ಗರ್ಭಧಾರಣೆಯಾಗಿ ಹೋಗುವಾಗ ಪ್ರತಿಯೊಬ್ಬರು ಮನೆಯವರು ಆಲೋಚನೆ ಮಾಡಬೇಕು. ಡಾಕ್ಟರ್ ರಶ್ಮಿ ಅಂತ ಡಾಕ್ಟರ್ ನಿಮಗೆ ಬಂದಿದ್ರೆ ಅವಳನ್ನು ಧಿಕ್ಕರಿಸಿ ಅವಳನ್ನು ಹತ್ರಕ್ಕೂ ಬರಲಿಕ್ಕೆ ಬಿಡಬೇಡಿ ಅಂತ ನಾನು ಎಲ್ಲ ತಾಯಿಯಂದ್ರಲ್ಲೂ ನಿಮಗೆ ಬೇಡಿಕೆ ಇಡ್ತಾ ಇದ್ದೇನೆ. ಹೋರಾಟಗಾರರು ತಮ್ಮಲ್ಲಿ ನಾನು ವಿನಂತಿ ಮಾಡಿಕೊಳ್ಳೋದು, ಕೊನೆಯದಾಗಿ ತುಂಬ ಜನ ಮಾತಾಡಲಿಕ್ಕೆ ಇದ್ದಾರೆ, ಹಾಗೆ ತಮ್ಮಲ್ಲಿ ನಾನು ವಿನಂತಿ ಮಾಡಿಕೊಳ್ತಿದ್ದೇನೆ. ಪ್ರತಿಯೊಂದು ತಾಯಿಯಂದ್ರಲ್ಲಿ ನಾನು ಪ್ರತಿ ವೇದಿಕೆಯಲ್ಲಿ ನಾನು ಇದನ್ನು ಹೇಳ್ತಾನೆ ಇದ್ದೇನೆ. ನಮ್ಮ ಮನೆಯಲ್ಲಿ ಎರಡು ಹೊತ್ತು ದೀಪ ಇಡುವಾಗ ಸೌಜನ್ಯನ ಮುಖ ಮುಂದೆ ಬರಲಿ ಅಂತ ಹೇಳ್ತಾ ಇದ್ದೇನೆ. ಯಾಕೆಂದರೆ ಇಷ್ಟು ಹೋರಾಟಗಳಿಗೆ ನಮಗೆ ಸ್ಫೂರ್ತಿ ಬೆಂಬಲ ಎಲ್ಲ ಕೊಟ್ಟದು ತಾವುಗಳು. ಇನ್ನು ಮುಂದೆಯೂ ಸೌಜನ್ಯನ ನ್ಯಾಯಕ್ಕಾಗಿ ಬೇಡುವಾಗ ಎಣ್ಣೆ ಬತ್ತಿ ಅಂತ ನಾನು ಹೇಳ್ತಿದ್ದೇನೆ. ಎಷ್ಟು ಬಡವರಾದರೂ ನಮ್ಮಲ್ಲಿ ಏನೂ ಇಲ್ಲದಿದ್ದರೂ ಎರಡು ಹೊತ್ತು ದೀಪ ಇಡಲಿಕ್ಕೆ ಆ ಬಡತನ ನಮ್ಮಲ್ಲಿಲ್ಲ. ನಾವು ಶ್ರೀಮಂತರು, ಅದರಲ್ಲಿ ನಾವು ಶ್ರೀಮಂತರು. ಹಾಗಾಗಿ ಎರಡು ಹೊತ್ತು ದೀಪ ಇಡುವಾಗ ಸೌಜನ್ಯನ ಮುಖ ಮುಂದೆ ಬರಲಿ, ಸೌಜನ್ಯನ ಮುಖ ಮುಂದೆ ಬರಲಿ. ಖಂಡಿತ ನಿಮ್ಮೆಲ್ಲ ಆಶೀರ್ವಾದ ಹಾರೈಕೆ ಮಹೇಶಣ್ಣನ ಈ ಒಂದು ಹೋರಾಟಗಾರರ ಟೀಮಿಗೆ ಬೆಂಗಾಲಾಗಿರಲಿ. ಸೌಜನ್ಯನ ನ್ಯಾಯಕ್ಕೆ ಸಿಗುವ ತನಕ ತಾವೆಲ್ಲರೂ ಪ್ರತಿ ದಿವಸ ತಮ್ಮ ಮನೆಯಲ್ಲಿ ಆಗಲಿ, ದೇವಸ್ಥಾನಕ್ಕೆ ಹೋಗುವಾಗಲಿ ಸೌಜನ್ಯನ ಮುಖ ಬಂದು ಸೌಜನ್ಯನಿಗೆ ನ್ಯಾಯ ತೆಗೆಸಿಕೊಡೋದ್ರಲ್ಲಿ ತಮ್ಮ ಎಲ್ಲ ಒಂದು ಈ ಕನಿಷ್ಠ ಪಾಲು ತಾವು ಹಾಕಬೇಕು ಅಂತ ಹೇಳಿಕೊಂಡು, ನಾನೇನಾದರೂ ಈ ಕ್ಷೇತ್ರದ ಮುಂದೆ, ಈ ಶಿವನ ಮುಂದೆ, ಈ ದುರ್ಗಾ ಪರಮೇಶ್ವರಿಯ ಮುಂದೆ ಒಂದು ತಾಯಿಯಾಗಿ ಹೆಚ್ಚೇನು ಮಾತಾಡಿದರೆ ಎಲ್ಲರಲ್ಲಿ ಆ ತಾಯಿಯ ಮುಖವನ್ನು ನಾನು ಕಾಣ್ತಿದ್ದೇನೆ. ಇದನ್ನು ನಿಮ್ಮ ಹೊಟ್ಟೆಗೆ ಹಾಕ್ಕೊಳ್ಳಿ. ಮುಂದೊಂದು ದಿನ ಸೌಜನ್ಯನಿಗೆ ನ್ಯಾಯ ಸಿಕ್ಕುವಾಗ ತಮ್ಮದು ಅದರಲ್ಲಿ ಒಂದು ಪುಣ್ಯದ ಪಾಲು ಸಿಗ್ತದೆ. ಖಂಡಿತ ಇದು ಸತ್ಯ. ನಮಗಂತೂ ನ್ಯಾಯ ಸಿಗ್ತದೆ ಅನ್ನೋ ವಿಶ್ವಾಸವಿದೆ. ಎಲ್ಲೂ ನಾವು ವಿಶ್ವಾಸ ಕಳ್ಕೊಳ್ಳಿಲ್ಲ. ನಾವು ಯಾರನ್ನೂ ಡಿಪೆಂಡ್ ಆಗಲಿಲ್ಲ. ನಾವೆಲ್ಲ ಪ್ರಾರ್ಥನೆ ಮಾಡೋದು ಅಣ್ಣಪ್ಪ ಮತ್ತು ಮಂಜುನಾಥನಲ್ಲಿ. ಹಾಗಾಗಿ ಮುಂದೊಂದು ದಿನ ಖಂಡಿತ ನಮ್ಮ ಸೌಜನ್ಯಳಿಗೆ ನ್ಯಾಯ ಸಿಗ್ತದೆ. ತಾವೆಲ್ಲ ಈ ಒಂದು ಹೋರಾಟದಲ್ಲಿ ಇನ್ನೂ ಭಾಗಿಯಾಗಬೇಕಂತ ಹೇಳ್ತಾ ನನಗೆ ಈ ಒಂದು ಕ್ಷೇತ್ರದ ಸಾನ್ನಿಧ್ಯದಲ್ಲಿ ಅವಕಾಶ ಕೊಟ್ಟಂತಹ ಎಲ್ರಿಗೂ ಮಗದೊಮ್ಮೆ ವಂದಿಸುತ್ತಾ ನನ್ನ ಮಾತಿಗೆ ಚುಕ್ಕಿ ಇಡ್ತಾ ಇದ್ದೇನೆ. ಬೋಲೋ ಭಾರತ್ ಮಾತಾ ಕೇ.